ಸೊ ನಾನು 2003ರಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಅರ್ಜಿ ಹಾಕಿ ಎಕ್ಸಾಮ್ ಬರೆದು ನಾನು ಪೊಲೀಸು ಸಬ್ ಇನ್ಸ್ಪೆಕ್ಟರ್ ಆಗಿ ಸೆಲೆಕ್ಟ್ ಆದಂಥ ವ್ಯಕ್ತಿ. ಸೊ ನಾವು ಓದತಕ್ಕಂಥ ಮಧುಗಿರಿ ಗ್ರಾಮೀಣ ನೇಮಕಾತಿ ಮಾಡಿದಂಥ ಸಂದರ್ಭದಲ್ಲಿ, ಸೊ ನಾವು ಬಡತನದಲ್ಲಿ ಬಂದಂಥ ವ್ಯಕ್ತಿಯಾಗಿರೋದ್ರಿಂದ ಯಾವುದೋ ನೌಕರಿಗೋಸ್ಕರ ಒಂದು ಕಾನ್ಸ್ಟೇಬಲ್ ಆಗಿ ಪ್ರಾರಂಭದಲ್ಲಿ ಸೇರಿಕೊಂಡು ನೆಕ್ಸ್ಟ್ 2003ರಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಎಕ್ಸಾಮ್ ಬರೆದು, ಸೊ 2020ರಲ್ಲಿ ಆದೇಶ ತಗೊಂಡು ನಿರಂತರವಾಗಿ 17 ವರ್ಷಗಳ ಕೋರ್ಟಲ್ಲಿ, ಹೈಕೋರ್ಟಲ್ಲಿ ಓಡಾಡಿ, ಸೊ ನಾವು ನೌಕರಿಗೆ ಬಂದಂಥ ವ್ಯಕ್ತಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಮೊದಲು ಧಾರವಾಡದಲ್ಲಿ, ನಂತರ ಈಗ ಬೆಳಗಾಂ ಜಿಲ್ಲೆನಲ್ಲಿ ಬಂದು ಕೆಲಸ ಮಾಡ್ತಿದ್ದೀವಿ. ಸೊ ಸಂಕೇಶ್ವರ ಠಾಣೆಗೆ ನಾನು 1-6-2023ರಲ್ಲಿ ಬಂದಿದ್ದೀನಿ. ಸೊ ಬಂದಾಗಲಿಂದನೂ ಇಲ್ಲಿ ಸಾಕಷ್ಟು ಸಮಸ್ಯೆಗಳ ಬಗ್ಗೆ ನಾವು ಜನಸಾಮಾನ್ಯರ ಜೊತೆ ಬೆರೆತ್ಕೊಂಡು ನಾವು ಕೆಲಸ ಕಾರ್ಯಗಳನ್ನು ಮಾಡಿದ್ದೀವಿ. ಸೊ ನಾನು ಬಂದಂಥ ಕಡಿಮೆ ಅವಧಿನಲ್ಲಿ ಕಳೆದ 4 ತಿಂಗಳಲ್ಲಿ ನಾವು ಮಾಡ್ತಕ್ಕಂಥ ಒಂದು ಸಾಧನೆ ಅಂದರೆ, ಸೊ ಒಂದು ಒನ್ನೆನಹಳ್ಳಿ ಹತ್ರ ಒಂದು ಅಂತಾರಾಷ್ಟ್ರೀಯ ಟೈರ್ ಕಳ್ಳರಿದ್ರು. ಆ ಟೈರ್ ಕಳ್ಳರನ್ನ ಬಂಧನ ಮಾಡೋದ್ರ ಬಗ್ಗೆ ತುಂಬ ಶ್ರಮ ವಹಿಸಿ ಮಾಡ್ತೀನಿ. ಸೊ ಎರಡನೇದು 920 ಗ್ರಾಮ್ ಗೋಲ್ಡ್ ಒಂದು ಸಾಯಿ ಹೋಟೆಲ್ ಹತ್ರ ಒಂದು ಗೋಲ್ಡನ್ನ ಕಳವಾಗಿರ್ತೈತೆ. ಆ ಗೋಲ್ಡನ್ನ ಮಧ್ಯಪ್ರದೇಶದವರೆಗೂ ಅದನ್ನ ಹೋಗಿ ಅದನ್ನ ತಗೊಂಡು ಬರೋ ಅಂತ ಪ್ರಯತ್ನಗಳು ಮಾಡಿದ್ದೀವಿ. ಸೊ ಗೋಕಾಕ್ ಮೂಲದ ಒಬ್ಬ ವ್ಯಕ್ತಿನ ಕಿಡ್ನಾಪ್ ಮಾಡ್ತಾರೆ ಒಂದು ಬೃಂದಾವನ ಹೋಟೆಲ್ ಮುಂಭಾಗ ಸಂಕೇಶ್ವರದಲ್ಲಿ. ಸೊ ಆತನ್ನ ಒಂದು ಕೊಲ್ಲಾಪುರಕ್ಕೆ ಕರ್ಕೊಂಡೋಗಿ ಆತನ್ನ ಕಿಡ್ನಾಪ್ ಮಾಡಿ ಅವ್ರನ್ನ ಬ್ಲಾಕ್ ಮೇಲ್ ಮಾಡ್ತಾರೆ ಹಣಕ್ಕೋಸ್ಕರನ. ಅಂತ ಪ್ರಕರಣನ 24 ಗಂಟೆನಲ್ಲಿ ಭೇದಿಸಿ 4 ಜನ ಅಪರಾಧಿಗಳನ್ನ ಅರೆಸ್ಟ್ ಮಾಡಿಕೊಂಡು ತಗೊಂಡು ಬಂದು ನಾವು ನ್ಯಾಯಾಲಯಕ್ಕೆ ಒಪ್ಪಿಸಿದ್ವಿ. ಸೊ ನೀಲ್ಗಾರ್ ಗಣಪತಿ ದೇವಸ್ಥಾನದಲ್ಲಿ ನಡೆತಕ್ಕಂಥ ಚೈನ್ ಸ್ನ್ಯಾಕ್ಗಳಲ್ಲಿ ಸ್ಪಾಟಲ್ಲಿ ನಾವು ಚೈನ್ ಸ್ನ್ಯಾಕ್ಗಳನ್ನ ಹಿಡಿದು ಈ ಪ್ರಕರಣ ನಾವು ಇದು ಮಾಡಿದ್ದೀವಿ. ಸೊ ಹಿಂಗೆ ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿಕೊಂಡು ಪ್ರಾಮಾಣಿಕವಾಗಿ ನಾವು ಸಂಕೇಶ್ವರ ಗ್ರಾಮದಲ್ಲಿ ಬರ್ತಾ ಇದ್ದೀವಿ. ಸೊ ಸಂಕೇಶ್ವರ ಗ್ರಾಮದ 32 ಹಳ್ಳಿಗಳು, ಏನು 18 ಪಂಚಾಯಿತಿಗಳಿದ್ದಾವೆ. ಇಲ್ಲಿ ಯಾವುದೇ ಊರಲ್ಲಿ ಹೋಗಿ ಯಾವುದೇ ಸಾರ್ವಜನಿಕರನ್ನ ತಾವು ಓನಾಗಿ ಸಂದರ್ಶನ ಮಾಡಿ ನರಸಿಂಹರಾಜುರವರ ಕಾರ್ಯವೈಖರಿ ಎಂಥದ್ದು, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರಿಗೆ ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಅಂತ ಸಾಕಷ್ಟು ನಿಮ್ಮ ಪತ್ರಿಕೆನವರೇ ಬರೆದಿದ್ರು. ದಕ್ಷ ಅಧಿಕಾರಿ, ಹೊಸದಾಗಿ ಬಂದಿದ್ದಾನೆ, ಟ್ರಾಫಿಕ್ ಬಗ್ಗೆ ತುಂಬಾ ಮಾಡ್ತಿದ್ದಾನೆ, ಒಂದು ಒಳ್ಳೇದು ಮಾಡ್ತಿದ್ದಾರೆ ಅಂತ ಸಾರ್ವಜನಿಕರ ಅಭಿಪ್ರಾಯಗಳು ಬಂದಿದೆ.
ಸರ್, ಈಗ ನಿಮ್ಮ ಮೇಲೆ ಬಂದಿರುವಂತದ್ದು ಅಲಿಗೇಷನ್.
ಆಮೇಲೆ ಒಂದು ಅಲಿಗೇಷನ್ ಅಂತಂದ್ರೆ, ಸೊ ನಾವು ಈ ರೀತಿ ಕೆಲಸ ಮಾಡ್ಕೊಂಡು ಬರೋ ಅಂತ ಸಂದರ್ಭದಲ್ಲಿ ಸಂಕೇಶ್ವರ ಗ್ರಾಮದಲ್ಲಿ ಸುಮಾರು ಒಂದು 4 ತಿಂಗಳ ಹಿಂದೆ ಸೋನಾಲಿ ಅನ್ನೋರು ಒಂದು ಕಂಪ್ಲೇಂಟ್ ತಗೊಂಡು ಬರ್ತಾರೆ, ಯಾವುದೋ ಅಕ್ಕಪಕ್ಕದ ಮನೆಯಲ್ಲಿ ಜಗಳ ಆಡ್ತಂಥ ಸಂದರ್ಭದಲ್ಲಿ. ಸೊ ಜಗಳ ಆದಂಥ ಸಂದರ್ಭದಲ್ಲಿ ನಾವು ಅದನ್ನ ಸರಿಪಡಿಸಿ ಆಕೆನ ಕಳಿಸ್ತೀವಿ. ಆಗ ಆಕೆನೂ ನಮ್ಮ ನಂಬರ್ ತಗೊಳ್ತಾರೆ, ನಾವು ಅವ್ರ ನಂಬರ್ ಕೊಡ್ತಾರೆ. ಸೊ ಹೀಗೆ ಇರಬೇಕಾದಂಥ ಸಂದರ್ಭದಲ್ಲಿ ಅವರ ಒಂದು ಮಗುಗೆ ಒಂದು 2 ಹಾರ್ಟ್ ಇದೆ ಅಂತ ಹೇಳಿ ಸ್ವಲ್ಪ ಅವರು ವಿಷಯ ತಿಳಿಸ್ತಾರೆ. ಸೊ ಇಂಥ ಕ್ರಿಟಿಕಲ್ ಸಮಸ್ಯೆ ಇದ್ದಾರೆ, ಅವರಿಗೆ ತುಂಬ ಕಷ್ಟದಲ್ಲಿದ್ದಾರೆ ಅನ್ನೋದು ಅರಿವಾಗ್ತದೆ ನಮಗೆ. ಸೊ ಇಂಥ ಸಂದರ್ಭದಲ್ಲಿ ಅವರು ನಮ್ಮ ಹತ್ರ ಒಬ್ಬ ತಂಗಿಯಾಗಿ, ಒಬ್ಬ ಫ್ರೆಂಡ್ ಆಗಿ, ಅಥವಾ ಒಬ್ಬ ಅಕ್ಕ ತಂಗಿಯಾಗಿ ಒಂದು ಒಳ್ಳೆ ಬಾಂಧವ್ಯದಲ್ಲಿ ಇದ್ವಿ. ಸೊ ಅಲ್ಲಿಂದ ಹೀಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ನಮಗೆ ಸಾಕಷ್ಟು ಸಹಾಯ, ಯಾವಾಗಾದ್ರೂ ಹಣದ ಸಹಾಯ ಬೇಕು ಅಂದಾಗ ಹಣದ ಸಹಾಯ ಕೇಳ್ತಿದ್ರು, ಸಣ್ಣ ಪುಟ್ಟದು ಬೇಕು ಅಂದಾಗ ಹೆಲ್ಪ್ ಮಾಡಿದ್ವಿ. ಸೊ ಹೆಲ್ಪ್ ಅಂದರೆ ಯಾವುದೋ ಒಂದು ಆಶೀರ್ವಾದ ಮೈಕ್ರೋ ಫೈನಾನ್ಸ್ ಅಂತ ಹೇಳ್ಬಿಟ್ಟು ಒಂದು, ಸೊ ಅದಕ್ಕೆ ಅಮೌಂಟ್ ಕಟ್ಟ ಅಂತ ಸಂದರ್ಭದಲ್ಲಿ ಸ್ವಲ್ಪ ಗೂಗಲ್ ಪೇ ಮಾಡಿ ಅಂತ ಹೇಳಿ ಹಣನ ಇಸ್ಕೊಳ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ಸೊ ಸ್ವಲ್ಪ ಎಲ್ಲನ ಒಡವೆಗಳು ಎಲ್ಲನ ನಮ್ಮಲ್ಲಿ ಎಲ್ಲ ಮಾರ್ಕೊಂಡು ನಮಗೆ ಜೀವನ ನಡೆಯೋಕ್ಕಾಗಲ್ಲ ಅನ್ನೋಂಥ ಸಂದರ್ಭದಲ್ಲಿ ಸ್ವಲ್ಪ ನಮ್ಗೊಂದು ಸ್ವಲ್ಪ ಲೋನ್ ಮಾಡಿಸಿ ಅಮೌಂಟ್ ಕೊಡ್ತೀವಿ, ಸ್ವಲ್ಪ ದಯವಿಟ್ಟು ಹೆಲ್ಪ್ ಮಾಡಿ ಅಂದಾಗ, ಸೊ ವಿದ್ಯಾ ಜುವೆಲರ್ಸ್ ಅಂತ ಹೇಳ್ಬಿಟ್ಟು ಹುಕ್ಕೇರಿನಲ್ಲಿ ಅಲ್ಲಿ ಸ್ವಲ್ಪ ಒಂದು ಸುಮಾರು ಒಂದು 20,000 ಗೋಲ್ಡು ಮತ್ತು ಒಂದು ಬೆಳ್ಳಿನ ತಗೊಳ್ಳೋ ಅಂಥದ್ದು ಇದನ್ನು ಮಾಡಿದ್ರು. ಮತ್ತೆ ರಿಟರ್ನ್ ಮಾಡ್ತೀವಿ ಅಂತ ಹೇಳಿ ಇಸ್ಕೊಂಡ್ರು. ಓಕೆ, ಆಯಿತು.
ಇಲ್ಲಿವರೆಗೂ ಎಷ್ಟು ಅಮೌಂಟ್ ತೊಗೊಂಡಿದ್ದಾರೆ ಸರ್?
ಸುಮಾರು ಅಪ್ರಾಕ್ಸಿಮೇಟ್ ಮಾಡಿಲ್ಲ, ಸ್ವಲ್ಪ ಹಣನ ನಮ್ಮ ಹತ್ರ ಈಸ್ಕೊಂಡಿದ್ದಾರೆ, ಇದು ಮಾಡ್ತಿದ್ದಾರೆ.
ಅಂದಾಜು ಮೇಲೆ
ಈ ಥರನ ಅವ್ರು ಇದ್ದಂಥ ಸಂದರ್ಭದಲ್ಲಿ ಸೊ ನಮಗೂ ಅವ್ರಿಗೂ ಯಾವುದೇ ಥರದ್ದು ಜಗಳ ಇರಲಿಲ್ಲ. ಒಂದು ದಿನ 19ನೇ ತಾರೀಕು ರಾತ್ರಿ ಸ್ವಲ್ಪ ಹಣದ್ದು ಮತ್ತೆ ಇದ್ರ ಬಗ್ಗೆ ಮಾತಾಡ್ತಾ ಅಂತ ಸಂದರ್ಭದಲ್ಲಿ ನಮಗೂ ಅವ್ರಿಗೆ ಯಾಕೋ ಸ್ವಲ್ಪ ಮನಸ್ಸು ಇದಾಯಿತು. ಆಗ ನೀನು ಜಾಸ್ತಿ ಮಾತಾಡಿದ್ರೆ ನಿಮ್ಮ SP phone ಮಾಡ್ಬಿಡ್ತೀನಿ, ನೀನು ಜಾಸ್ತಿ ಓವರ್ ಮಾತಾಡ್ಬಿಟ್ರೆ ಈಗಲೇ ನಿನ್ನ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂದರು. ನಮ್ಮದೇನು ನಾವು ಕೇಳ್ತಿರೋದು ಅಮೌಂಟ್ ಅಷ್ಟೇ, ನಾವು ಅದನ್ನು ನೀವು ಕಂಪ್ಲೇಂಟ್ ಗಿಂಪ್ಲೇಂಟ್ ಅದು ರಾಂಗ್ ಆಗ್ತದೆ ಅಂತ ಹೇಳ್ಬಿಟ್ಟು ನಾವು ಇಟ್ವಿ. ಆಕೆ ನೇರವಾಗಿ ಏನು ಮಾಡಿದ್ರೋ ಗೊತ್ತಿಲ್ಲ. ಸೊ ಅಲ್ಲಿಗೆ ಮುಕ್ತಾಯ ಆಯಿತು. ಸೊ ನಾನು ನೈಟ್ ರೌಂಡ್ಸ್ ಇದ್ದೆ 19ನೇ ತಾರೀಕು ರಾತ್ರಿ ನೈಟ್ ರೌಂಡ್ಸ್ ಇದ್ದಂಥ ಸಂದರ್ಭದಲ್ಲಿ ನಾನು ಗಸ್ತು ತಿರುಗುವಾಗ CPI ಅವರು ಶಿವಶರಣ ಔಜಿಯವರು ಒಂದು ನಿಲ್ಲಿಸ್ಕೊಂಡು ಜೀಪ್ ನಿಂತ್ಕೊಂಡಿದ್ರು. ಆಗ ಬೇರೆ ಸಿಬ್ಬಂದಿಗಳು ಕೇಳಿದಾಗ ಇವರು ಮನೆ ಯಾರು ಹೋಗ್ಬಿಟ್ಟು ಯಾರೋ ಮೇಲ್ಗಡೆಗೆ ಏನೋ ಬರ್ಸ್ಕೊಡ್ತಿದ್ರು ಅರ್ಜಿ ಅಂತ ಮಾಹಿತಿ ಸಿಕ್ತು. ಸೊ ಆಗ ನಮಗೆ ಗೊತ್ತಾಯಿತು, ಸೋನಾಲಿ ಅನ್ನೋರು ಮನೆ ಹತ್ರ ಹೋಗಿ CPI ರವರು ಆಕೆ ಕಡೆಯಿಂದನ ಒತ್ತಾಯಪೂರ್ವಕವಾಗೋ ಅಥವಾ ಮನಸ್ಪೂರ್ವಕವಾಗೋ ಏನು ಮಾಡಿದ್ರೋ ಗೊತ್ತಿಲ್ಲ, ಅದ್ರ ಬಗ್ಗೆ ಒಂದು ಅರ್ಜಿ ಪಡ್ಕೊಳ್ತಾರೆ. ಅರ್ಜಿ ಪಡ್ಕೊಂಡು ಅದನ್ನ ನೇರವಾಗಿ ತಗೊಂಡು ಬಂದು ಒಂದು LPT ಮಾಡ್ಕೊಳ್ತಾರೆ. LPT ಮಾಡ್ಕೊಂಡಂಥವರು ಅದನ್ನ ನೇರವಾಗಿ SP ಸಾಹೇಬರಿಗೆ ಕಳಿಸ್ತಾರೆ. SP ಸಾಹೇಬರಿಗೆ ಕಳಿಸ್ತದ LPTನಲ್ಲಿ ಇವರು ನಮಗೆ ತೊಂದರೆ ಕೊಡ್ತಾರೆ ಅನ್ನೋದು ಅದನ್ನು ಉಲ್ಲೇಖ ಮಾಡಿದ್ದಾರೆ.
ಏನಂತ LPT
ಸೊ ಉಲ್ಲೇಖ ಮಾಡಿ ಅದನ್ನು ನೇರವಾಗಿ SP ಸಾಹೇಬರಿಗೆ ಕಳಿಸ್ತಾರೆ. SP ಸಾಹೇಬರು ಈ ರಿಪೋರ್ಟ್ ತಗೊಂಡು ಒಂದೇ ದಿನದಲ್ಲಿ ನಮಗೆ ಅಮಾನತು ಆದೇಶ ಮಾಡ್ತಾರೆ. ಸೊ ನನ್ನ LPT ನಮ್ಮ ಸ್ಟೇಷನ್ನಲ್ಲಿ ಸಾಮಾನ್ಯವಾಗಿ ಒಂದು ಪೊಲೀಸ್ ಠಾಣೆಗೆ ಬಂದಂಥ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಗಳದ್ದು ಒಂದು ಕಂಪ್ಲೇಂಟ್ ತಗೊಳ್ಬೇಕಾದ್ರೆ, ದೂರು ತಗೋಬೇಕಾದ್ರೆ ಇವತ್ತು ಬಾ ನಾಳೆ ಬಾ ಅಂತ ಸತಾಯಿಸಿ ಕಾಮನ್ ಆಗಿ ಮಾಡ್ತಿರ್ತಾರೆ. ಆದ್ರೂ ಇದನ್ನ ಆಕೆ ಪೊಲೀಸ್ ಠಾಣೆಗೆ ಮೆಟ್ಲಿಗೆ ಬರ್ತಿಲ್ಲ, ಅವರ ಮನೆಗೆ ಹೋಗಿ ಕರ್ಕೊಂಡು ಉದ್ದೇಶಪೂರ್ವಕವಾಗಿ ನನ್ನ ಸಸ್ಪೆಂಡ್ ಮಾಡಿಸ್ಬೇಕು ಅನ್ನೋ ಒಂದೇ ಉದ್ದೇಶದಿಂದ ಔಜಿ ಅವರು ಇದನ್ನ ನೇರವಾಗಿ ಮಾಡಿಸಿದ್ದಾರೆ. ಸೊ ಔಜಿ ಸಾಹೇಬರಿಗೂ ನಮಗೂ ಯಾಕೆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು ಅಂದ್ರೆ, ಸೊ ನಾವು ಸಿಬ್ಬಂದಿಗಳಿಗೆ ಉಪಯೋಗಕ್ಕೋಸ್ಕರನ ಒಂದು ಲ್ಯಾಪ್ಟಾಪು, ಒಂದು ಕಂಪ್ಯೂಟ್ರು, ಒಂದು ಫರ್ನಿಚರ್ಸ್ ಬೇಕು ಅಂತ ಹೇಳ್ಬಿಟ್ಟು ನಾವು ಯಾವುದೋ ಒಂದು ಫ್ಯಾಕ್ಟ್ರಿಗೆ ನಾವು ರಿಕ್ವೆಸ್ಟ್ ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ಮಾಡ್ಕೊಡಕ್ಕೆ ತಯಾರಾಗಿದ್ರು. ಇವರು ಬಂದಂಥವ್ರು ಇಲ್ಲ ನನಗೆ AC room ಮಾಡಿಕೊಡಿ, POP ಮಾಡಿಕೊಡಿ ಅಂತ ಹೇಳಿ ಒಂದು 3 ಲಕ್ಷ ರೂಪಾಯಿ ಅಮೌಂಟನ್ನ POP ಮಾಡಿಸ್ಕೊಂಡು ಅವ್ರ ಅವ್ರದ್ದೇನು ಚೇಂಬರ್ಗೆ ಮ್ಯಾಟ್ ಹಾಕ್ಸ್ಕೊಂಡು ಅವರು AC ರೂಮಲ್ಲಿ ಕೂತ್ಕೊಂಡು ದೊಡ್ಡ ಟಿವಿನಲ್ಲಿ ಕೂತ್ಕೊಳ್ಳೋ ಅಂಥದ್ದನ್ನ ಮಾಡಿದ್ರು. ಇದರಿಂದ ನಮ್ಗೆ ಅಸಮಾಧಾನ ಆಗಿ ನಾವು ಕಂಪ್ಯೂಟರ್ ಬೇಕು, ನಮಗೆ ಲ್ಯಾಪ್ಟಾಪ್ ಬೇಕು, ನಮ್ಗೆ ಜೆರಾಕ್ಸ್ ಮಿಷಿನ್ ಇಲ್ಲ ಅಂತ ನಾವು ಹೇಳಿದಂಥ ಸಂದರ್ಭದಲ್ಲಿ ಅವರು ಇದ್ರ ಬಗ್ಗೆ ಗಮನ ಹರಿಸಲಿಲ್ಲ. ಆಗ ಅವ್ರಿಗೂ ನಮ್ಗೆ ಸಣ್ಣ ಪುಟ್ಟ ಒಂದು ವೈಮನಸ್ಸಿತ್ತು. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಆ ಹೆಣ್ಮಗಳು ಮನೆಗೆ ಹೋಗಿ ಅರ್ಜಿ ತಗೊಬಂದು ನಮಗೆ ಸಸ್ಪೆಂಡ್ ಮಾಡೋ ಮಟ್ಟಕ್ಕೆ ಇವರು ಮಾಡಿದ್ದಾರೆ. ಇದರಿಂದ ನಮ್ಮ ಪೊಲೀಸ್ ಸಿಬ್ಬಂದಿಗಳು ಸುಮಾರು 5 ವರ್ಷ 10 ವರ್ಷಗಳ ಕಾಲ ಇಲ್ಲೇ ನೆಲೆಸಿರೋ ಅಂತ ಕೆಲವು ಸಿಬ್ಬಂದಿಗಳು, ಒಂದು ಕಾಣದ ಕೈಗಳು ಇದರಲ್ಲಿ ಕೆಲಸ ಮಾಡ್ತಾ ಇದೆ. ಇದರಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀರಿ. ಇದರಲ್ಲಿ ನಮ್ಮದೇ ಯಾವುದೇ ತರ ಯಾವುದೇ ಮಹಿಳೆಗೆ ಯಾವುದೇ ಒಂದು 32 ಹಳ್ಳಿನಲ್ಲಿ ಹೋಗಿ ಒಂದೇ ಒಂದು ಪ್ರಕರಣದಲ್ಲಿ ನರಸಿಂಹರಾಜು PSI ಅವರು ಮಹಿಳೆಯರಿಗೆ ಅಸಭ್ಯ ವರ್ತಿಸಿದ್ದಾರೆ, ಕಿರುಕುಳ ಕೊಟ್ಟವ್ರೆ ಅಂತ ಏನಾದರೂ ಅಂತ ಸಂದರ್ಭಗಳು ಬಂದ್ರೆ ನಾವೇನ್ ಪನಿಷ್ಮೆಂಟ್ ಕೊಟ್ಟರು ಅದನ್ನು ತಾವು ಸಿದ್ಧವಾಗಿದ್ದೀವಿ.
ಈಗ ಮಹಿಳೆ ಜೊತೆ ಮಾತಾಡಿದ್ರ ನೀವು?
ಮಹಿಳೆಯವ್ರನ್ನ ನಾವು ಕೇಳಿದಂಥ ಸಂದರ್ಭದಲ್ಲಿ ಯಾವುದೋ ಕೋಪದಲ್ಲಿ ನಾನು ಅರ್ಜಿನ ಕೊಟ್ಟಿದ್ದೆ. ಸೊ ಅದನ್ನ ಮಾನ್ಯ SP ಸಾಹೇಬರಿಗೆ ನಾನು ದೂರವಾಣಿ ಮಾಡಿ ಹೇಳಿದ್ದೀನಿ, ಸರ್ ಇದನ್ನ ದೊಡ್ಡದು ಮಾಡಬೇಡ್ರಿ, ಯಾವುದೋ ಕೋಪದಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ, ಆದರೂ ನೋಡೋಣ ಮುಂದೆ ಅಂತ ಹೇಳಿದ್ರು. ಅಷ್ಟರೊಳಗಾಗಿನ ಸಾಹೇಬರು ಅದ್ರ ಮೇಲೆ ಆಕ್ಷನ್ ತಗೊಂಡಿದ್ದಾರೆ. ಈಗ ನಾವು ಇಷ್ಟು ನನ್ನ ಒಬ್ಬ ಪೊಲೀಸು ಸಬ್ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸ್ತಿದ್ರು ನನ್ನ ಮತ್ತು ಆಕೆನ ಕರೆದು ಏನು ನಿಮ್ಮ ಮನೆ ಮಧ್ಯದಲ್ಲಿ ಅಂತ ಹೇಳಿ ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡದೇನೆ CPI ರವರು ನೇರವಾಗಿ ರಿಪೋರ್ಟ್ ಕೊಟ್ಟು ನಮ್ಮನ್ನು ಅಮಾನತು ಆದೇಶ ಆಗೋಂಗೆ ಅವರು ವ್ಯವಸ್ಥಿತವಾಗಿ ಒಂದು ಸಂಚು ಮಾಡಿದ್ದಾರೆ.
ಸರ್,
ಯಾರು ಅವರು?
ಇದಕ್ಕೆ ಮುಖ್ಯವಾಗಿ ಏನಂದ್ರೆ ಮೇಲ್ವರ್ಗದ ಒಬ್ಬ PSI CPI ರವರು ಕೆಳವರ್ಗದ PSI sub inspector ನರಸಿಂಹರಾಜುರವ್ರನ್ನ ತುಳಿಬೇಕು, ಅವ್ರನ್ನ ಇಲ್ಲಿಂದ ಓಡಿಸ್ಬೇಕು, ಅವನಿಗೆ ಒಂದು ಕಿರುಕುಳ ಕೊಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಅವರು ನಮಗೆ ಈ ರೀತಿನ ಮಾಡಿದ್ದಾರೆ.
ಇದರಲ್ಲಿ ಸರ್, ಸರ್, ಇದು ಹನಿ ಟ್ರ್ಯಾಪ?
ಇದು ಈ ಹಿಂದೆ ನಾನು ಕಂಡ್ಕೊಂಡು ಬಂದಂಗೆ ಈಕೆ ಹಿಂದೆ PC 3080 3080 SK Kallolli ಅಂತ ಹೇಳಿ ಈತನ ಜೊತೆ ಸಂಬಂಧ ಇಟ್ಕೊಂಡು ಈಕೆ ಹೆಂಡತಿ ವಿಷ ಕುಡಿದಿದ್ಲು. ಇದಕ್ಕೆ ಸಂಬಂಧಪಟ್ಟಂಗೆ ಮಾನ್ಯ SP ಸಾಹೇಬರು ಬೆಳಗಾಂ ಜಿಲ್ಲೆಯವರು ತನಿಖೆ ಮಾಡಿದ್ರು. ಆತನ ಸಸ್ಪೆಂಡ್ ಮಾಡಿ ಸಂಕೇಶ್ವರ ಗ್ರಾಮದಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ರು ಅನ್ನೋ ಮಾಹಿತಿ ನಮ್ಮ ಸಿಬ್ಬಂದಿಗಳಿಂದ ತಿಳಿದು ಬಂತು. ಇದಕ್ಕೆ ಸಂಬಂಧಪಟ್ಟಂತ ಎಲ್ಲಾ ದಾಖಲೆಗಳು SP ಸಾಹೇಬರು ಬೆಳಗಾಂ ಜಿಲ್ಲೆಯಲ್ಲಿ ಇದೆ. ಈಕೆಯಿಂದ ಒಬ್ಬ ಕಾನ್ಸ್ಟೇಬಲ್ ಸಸ್ಪೆಂಡ್ ಆಗಿರುವಂತ ಪ್ರಕರಣ, ಮತ್ತೆ ಬೀರೇಶ್ವರ ನಗರದಲ್ಲಿ ಇನ್ನೊಬ್ಬ ವ್ಯಕ್ತಿ ಅವ್ರ ಜೊತೆಗೂ ಈಕೆ ಸಂಬಂಧ ಇದ್ದು ಈ ತರ ಹಣಕ್ಕೋಸ್ಕರ ಹೊಸದಾಗಿ ಬರ್ತಕ್ಕಂಥ ಆಫೀಸರ್ ಆಗ್ಬೋದು, ಅಧಿಕಾರಿಗಳಾಗ್ಬೋದು, ಬೇರೆ ಬೇರೆ ಯಾರೇ ಆಗ್ಬೋದು, ಫೋನ್ ನಂಬರ್ಗಳು ತಗೊಂಡು ಅವ್ರನ್ನ ವ್ಯವಸ್ಥಿತವಾಗಿ ಬ್ಲಾಕ್ ಮೇಲ್ ಮಾಡ್ತಾರೆ ಅನ್ನೋ ಒಂದು ಮಾಹಿತಿ ಅಕ್ಕಪಕ್ಕದ ಜನಗಳಿಂದ, ಸಾರ್ವಜನಿಕರಿಂದ ನಮಗೆ ತಿಳಿದಂತ ಮಾಹಿತಿ. ಇದು ಸತ್ಯನೋ ಅಸತ್ಯನೋ ಇದ್ರ ಬಗ್ಗೆ ನಮಗೆ ಗೊತ್ತಿಲ್ಲ ಸರ್.
ಅಲ್ಲ ಸರ್, ನಿಮ್ ಬಗ್ಗೆ ಹೇಳಿ ಸರ್. ಈಗ ಅವ್ರದ್ದೆಲ್ಲ ಆಯ್ತು ಸರ್. ಈಗ ನಿಮ್ ಸರ್ ಈಗ ಬೇರೆ
ಯಾರೋ ಗಡಿನ ಗ್ಲಾಸಲ್ಲಿ ಸಬ್ ಇನ್ಸ್ಪೆಕ್ಟರ್ ನಾವು ಪತ್ರ ಕೇಳಿದ್ವಿ. ನಾವು ಕೇಳಿದಾಗ ನಿನಗೆ ಕೇಳಿದ್ರು ನಾವು ನೀವು SP phone ಮಾಡ್ತೀವಿ ಅಂತ ಅವ್ರು ಹೇಳಿದ್ದು ಕರೆ. ಅವ್ರು ಅದನ್ನೇ ಉದ್ದೇಶ ಇಟ್ಟುಕೊಂಡು ನಮ್ಗೆ ಇದನ್ನ ಈ ರೀತಿ ಕಂಪ್ಲೇಂಟ್ ಮಾಡಿದ್ದಾರೆ.
ಅಲ್ಲ, ನೀವು ದುಡ್ಡು ಎದಕ್ಕೆ ದುಡ್ಡು ಕೊಡ್ತಿದ್ರಿ ಸರ್? ಅದು
ಒಂದು ಮಾನವೀಯತೆಯಿಂದ ಒಬ್ಬ ವ್ಯಕ್ತಿ ಯಾರೋ ಏನೋ ಕಷ್ಟದಲ್ಲಿದ್ದಾನೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ಮಾಡ್ತಿದ್ವಿ.
ಎಲ್ಲೋ ಸರ್ ಬೇರೆ ಕಡೆ ಮನೆ ಮಾಡಿ ಇಟ್ಟಿದ್ರಿ.
ನಾವು ಆ ಥರದ್ದು ನಮ್ಮ ಒಂದು ಮಾನವೀಯತೆ, ಒಬ್ಬ ಹಾರ್ಟ್ ಪೇಷಂಟ್ ಅಂದಾಗ ಎಲ್ಲರೂ ಕಾಮನ್ ಆಗಿ ಒಂದು ನೋವಾಗುತ್ತೆ. ಆ ವಿಚಾರದಲ್ಲಿ ಸ್ವಲ್ಪ ಸಹಾಯ ಮಾಡಿದ್ವಿ. ಅದು ಮ್ಯಾಕ್ಸಿಮಮ್ ಆಗಿ ಏನೋ ಕಂತು ಕಟ್ಟುವಾಗ ತುಂಬಾ ಜನ ನಮಗೆ ಲೋನ್ಗಳು ಮಾಡಿದ್ದಾರೆ, ಹಿಂಸೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಮಾಡಿದೀವಿ. ಸೊ ಇವ್ರು ಮಾಡಿರ್ತಕ್ಕಂಥ ಫ್ರಾಡ್ ಬಗ್ಗೆ ಒಬ್ರು BCC ಸಂಘದವರು ಒಬ್ರು ಬಂದು ಒಂದು ಅರ್ಜಿ ಕೊಡ್ತಾರೆ.
ಯಾರು ಸರ ಇವರು?
ಈಕೆ BCC ಸಂಘದವರು ಒಂದು ಅರ್ಜಿ ಕೊಡ್ತಾರೆ ನಮ್ಮ ಸ್ಟೇಷನ್ಗೆ. ಇದ್ರಲ್ಲಿ ಏನಿರ್ತಾರೆ, ಇಲ್ಲಿ ನಮೂದು ಮಾಡಿರುವ ಎದುರು ಸೋನಾಲಿಯರವರು BCC ಸಂಘದಲ್ಲಿ ಕಳೆದ 6 ತಿಂಗಳ ಹಿಂದೆ ಗ್ರೂಪ್ ಸಾಲ ತೆಗೆದುಕೊಂಡು 15 ಕಂತುಗಳನ್ನು ತುಂಬದೆ ಮನೆ ಬಾಗಿಲು ಹಾಕಿಕೊಂಡು ಮೊಬೈಲ್ ಬಂದ್ ಮಾಡಿ ಯಾರಿಗೂ ಕಾಣದಂತೆ ತಿರುಗಾಡಿ ತಲೆ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಇವರನ್ನು ಠಾಣೆಗೆ ಕರೆದು ಇವರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ BCC ಬ್ಯಾಂಕ್ನವರು ಸಂಶುದ್ದೀನ್ ಅನ್ನೋರು ಒಂದು ಕಂಪ್ಲೇಂಟ್ ಮಾಡ್ತಾರೆ. ಸೊ ಆಗ ಈ ತರ ಒಂದು ಕಂಪ್ಲೇಂಟ್ ಮಾಡ್ತಾರೆ. ಈ ರೀತಿ ಸಾಕಷ್ಟು ಪ್ರಕರಣಗಳಿದಾವೆ. ಕೆಲವು ಬೆಳಕಿಗೆ ಬಂದಿದಾವೆ, ಕೆಲವು ಪ್ರಕರಣಗಳು ಬೆಳಕಿಗೆ ಬಂದಿಲ್ಲ. ಟೋಟಲಿ ಇವರು ಒಂದು ಬ್ಲಾಕ್ ಮೇಲ್ ತಂತ್ರ, ಈ ಬ್ಲಾಕ್ ಮೇಲ್ ತಂತ್ರದಿಂದ ಒಬ್ಬ ಸಬ್ ಇನ್ಸ್ಪೆಕ್ಟರ್ನ ಬಲಿ ಮಾಡಿದ್ದಾರೆ. ಇದರಲ್ಲಿ ಯಾವುದೇ ರೀತಿ ನಮ್ಮ ಯಾವುದೇ ಹೆಣ್ಣು ಮಕ್ಕಳಿಗೆ ಕಿರುಕುಳ ಯಾವುದೇ ರೀತಿ ಕೊಟ್ಟಿರೋದಿಲ್ಲ.
ಸರ್ ಈಗ ಸರ್ ನರಸಿಂಹ ಸರ್, ಈಗ ಒಬ್ರು ಹೆಲ್ಪ್ ಮಾಡಿ ಸಸ್ಪೆಂಡ್ ಆಗೋದಂದ್ರೆ ಅಷ್ಟು ಈಸಿ ಅಲ್ಲ ಸರ್. ಈಗ ಯಾರು ಫಾರ್ ಎಕ್ಸಾಂಪಲ್ ನಾನೇ ಯಾರಿಗಾದ್ರೂ ಹೆಲ್ಪ್ ಮಾಡ್ತೀನಿ, ಸಸ್ಪೆಂಡ್ ಆಗ್ತೀನಿ ಅನ್ನೋದು ಸರಿಯಾದದಲ್ಲ ಸರ್.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್, ಹೌದು,
ನೀವು ಹೆಲ್ಪ್ ಮಾಡಿ ಸಸ್ಪೆಂಡ್ ಆಗಿದ್ದೀರ ಅಂದ್ರೆ ಏನೋ ದೊಡ್ಡ ಇದರಲ್ಲಿ ಷಡ್ಯಂತ್ರ ಇರೋದು ನಿಜ ಸರ್.
ನಿಜ ಸರ್, ಸತ್ಯ, ಹೌದೌದು.
ಅದನ್ನೇ ಕೇಳ್ತಿದ್ದೀನಿ ಸರ್, ನಿಮ್ಮ ಮೇಲೆ ಏನಾದ್ರು ಹನಿ ಟ್ರ್ಯಾಪ್ ಅಂತ ಸರ್, ಏನಾದ್ರು ನಿಮ್ಗೆ ಬ್ಲ್ಯಾಕ್ ಮೇಲ್ ಈ ರೀತಿಯಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರ ಅಂತ ನೀವು?
ಏನ್ ಷಡ್ಯಂತ್ರ? ಈಗ ಸೋನಾಲಿ ಬ್ಲಾಕ್ ಮೇಲ್ ಮಾಡಿದಾರೆ ಅಥವಾ ನಿಮ್ಮ ಸಿಬ್ಬಂದಿ ಯಾರಾದ್ರೂ ಬ್ಲಾಕ್ ಮೇಲ್ ಮಾಡ್ತಾರೆ ಹಿನ್ನೆಲೆ?
ನೋಡಿ, ಸೋನಾಲಿ ಜೊತೆಗೆ ನಮ್ಮ ಸಿಬ್ಬಂದಿಗಳು ಮತ್ತೆ ನಮ್ಮ CPI ರವರು 3 ಜನಗಳ ಒಂದು ಇದರಿಂದ ನಮ್ಮ ಮೇಲೆ ಷಡ್ಯಂತ್ರ ನಡೆದು ಈ ರೀತಿ ಮಾಡಿಸಿದ್ದಾರೆ.
ಹನಿ ಟ್ರ್ಯಾಪ್ ಅಲ್ಲ ಸರ್.
ಹನಿ ಟ್ರ್ಯಾಪು ಅಂದ್ರೆ ಆಕೆಗೆ ನಾವು ಸಹಾಯ ಮಾಡಿದೀವಿ, ಆ ಕೃತಜ್ಞತೆ ಇದ್ರೆ ನಮ್ಮ ಮೇಲೆ ಯಾವುದೇ ದೂರುಗಳು ಕೊಡ್ತಾ ಇರ್ಲಿಲ್ಲ. ಆಕೆ ಹತ್ರನೂ ಇವ್ರು ಬಲವಂತವಾಗಿ ಹೋಗಿ ಬರ್ಸ್ಕೊಂಡು ಬರ್ತಾ ಇರ್ಲಿಲ್ಲ.
ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಟೋಟಲ್? ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಸರ್
ಸೊ ಅಂದಾಜು ಸಣ್ಣ ಪುಟ್ಟ ಅದೊಂದು ಲೆಕ್ಕ ಗೊತ್ತಿಲ್ಲ,
ಅಂದಾಜು ಅಂದ್ರೆ ಸರ್? ಎಲ್ಲ ಪ್ರೂಫ್ ಇದೆಯಲ್ಲ ಸರ್, ಅಂದಾಜು ಯಾಕೆ ಲೆಕ್ಕ ಮಾಡಿದ್ರೆ ಗೊತ್ತು.
ಪ್ರೂಫ್ ಇದೆ. ನಾವು ಇದನ್ನ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡಿ ಹೇಳ್ಬೇಕಾಗ್ತೈತೆ ಅದನ್ನೆಲ್ಲ ನೋಡ್ಬೇಕು.
ಸೊ ಅಂದಾಜು ಒಂದು 2 ಲಕ್ಷ ಸರ್?
ಅಷ್ಟೊಂದಿಲ್ಲ, ಸ್ವಲ್ಪ ಕಡಿಮೆ ಇದೆ, ಕಡಿಮೆ ಪ್ರಮಾಣದಲ್ಲಿದೆ. ಇದರಲ್ಲಿ ಟೋಟಲಿ ಷಡ್ಯಂತ್ರ ಅಂತೂ ಅಡಗಿದೆ.
1 ಲಕ್ಷ.
ಈಗ ಆಕೆ ಏನ್ ಕಂಪ್ಲೇಂಟ್ ಕೊಟ್ಟಂತ ನಂತರನೂ ನಮ್ಮ ಜೊತೆನಲ್ಲಿ ಮಾತಾಡ್ತಿದ್ರು, ಯಾಕೆ ಹಿಂಗ್ ಮಾಡಿದ್ರಿ ಅಂತ ಕೇಳಿದಂತ ಸಂದರ್ಭದಲ್ಲಿ, ಇಲ್ಲ ನನ್ನ ಸಾಹೇಬ್ರಿಗೆ ಹೇಳಿದೀನಿ, ಅದೇನು ತೊಂದರೆ ಆಗಲ್ಲ ಅಂದ್ರು. ಸರಿ, ಇವತ್ತೇನೋ ಸ್ವಲ್ಪ ಇಲ್ಲೆಲ್ಲ ಶಾಪಿಂಗ್ ಬಂದಿದ್ದು, ಒಂದು ಸ್ವಲ್ಪ ಅಮೌಂಟ್ ಹಾಕೊಂಡ್ರು. ಈ ಘಟನೆ ನಡೆದಿದ್ದು 19ನೇ ತಾರೀಕು, ನಾನು 20ನೇ ತಾರೀಕು ಆಕೆಗೆ ಅಮೌಂಟ್ ಕೊಟ್ಟಿದ್ದೆ. ಯಾಕೆ ಅಂದ್ರೆ ನಮ್ಮಲ್ಲಿ ಯಾವುದೇ ಆ ಥರದ್ದು ದುರುದ್ದೇಶಗಳಾಗ್ಲಿ ಏನೂ ಇಲ್ಲ. ಬಟ್ ಆಕೆಗೆ ಯಾರೋ ಪ್ರಚೋದನೆ ಮಾಡಿ ಈ ರೀತಿ ಮಾಡಿಸಿದ್ದಾರೆ. ಆಕೆಗೆ ಮೇಲ್ನೋಟಕ್ಕೆ ಸಾಬೀತಾಗಿದೆ ಅಂತ ಏನು ನಮ್ಮ ಸಾಹೇಬರು ಮಾಡಿದ್ದಾರೆ, ಅದನ್ನ ನಾವು ಮಾನ್ಯ KIT ನ್ಯಾಯಾಲಯ ನಮ್ಮ ಏನು ಕಾನೂನು ವ್ಯಾಪ್ತಿನಲ್ಲಿ ಏನು ಬರುತ್ತೆ ಅದ್ರ ಸಂಬಂಧಪಟ್ಟಂಗೆ ನಾವು ಇದನ್ನ ಹೋರಾಟನ ಮುಂದುವರಿಸ್ತೀವಿ ನಾವು. ಯಾಕೆಂದ್ರೆ ನಾನು ಇದರಲ್ಲಿ ಯಾವುದೇ ಹೆಣ್ಮಕ್ಳಿಗೆ ಕಿರುಕುಳ ಕೊಟ್ಟಿಲ್ಲ, ಇದಂತೂ ಸ್ಪಷ್ಟ.
ಸರ್, ಈಗ SP ಅವರು, ನಿಮ್ಗೆ ಗೊತ್ತಿರೋ ಹಾಗೆ SP ಅವರು ಒಂದೇ ಒಂದು ಇದಕ್ಕೆ ನಿಮ್ ವಿಚಾರಣೆ ಮಾಡದೆ ಕೂಡ ಅಮಾನತು ಮಾಡೋದು ಎಷ್ಟರ ಮಟ್ಟಿಗೆ
ಹೌದು ಹೌದು ಸರ್. ಇದ ಯಾವುದೇ ಒಬ್ಬ ವ್ಯಕ್ತಿನ ನಾವೊಂದು ಸ್ಟೇಷನ್ಗೆ ಬಂದಂಥವ್ರಿಗೆ ಎರಡೂ ಕಡೆಯವ್ರನ್ನ ಕರೆದು ವಿಚಾರ ಮಾಡ್ತೀವಿ. ಅದನ್ನ CPI ಸಾಹೇಬರು ಮಾಡ್ಬೇಕಾಯ್ತು ಪ್ರಾಥಮಿಕವಾಗಿ. ಇಲ್ಲಿ ನಿನ್ನ ವಿರುದ್ಧವಾಗಿ ಒಂದು ಅರ್ಜಿ ಕೊಟ್ಟಿದ್ದಾರೆ, ಬಾ ಇಲ್ಲಿ ಅಂತ. ಆ ಮಹಿಳೆನೂ ಕರೆಸಿ ನನ್ನೂ ಕರೆಸಿ ಏನು ವಿಷಯ ಅಂತ ಕೇಳ್ಬೋದಾಯ್ತು. ಕೇಳದೇನೆ ಗೌಪ್ಯವಾಗಿ ಇದನ್ನ ರಿಪೋರ್ಟ್ ಕೊಟ್ಬಿಟ್ಟು ನಮ್ಮನ್ನೂ ವಿಚಾರ ಮಾಡಿಲ್ಲ, ಆಕೆನೂ ವಿಚಾರ ಮಾಡಿಲ್ಲ. ಸ್ಟೇಷನ್ಗೆ 4 ತಿಂಗಳಿಂದ ಆಕೆ ಬಂದಿಲ್ಲ ಸ್ಟೇಷನ್ ಒಳಗೆ. ಇವರು ನೇರವಾಗಿ ಅವ್ರ ಮನೆಗೆ ಹೋಗಿ ಅವ್ರಿಗೆ ಬೇಕಾದ ರೀತಿನಲ್ಲಿ ಬರ್ಸ್ಕೊಂಡು ಅದನ್ನ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ.
ಸರ್?
ಇದರಲ್ಲಿ ಪೊಲೀಸ್ ಆಗಿರ್ಬೋದು, BO officer ಆಗ್ಬೋದು, ಅಧಿಕಾರಿಗಳಾಗ್ಬೋದು, ಯಾರಿಗೂ ಈ ತರದ್ದು ಆಗ್ಬಾರ್ದು. ಯಾಕೆಂದ್ರೆ ನಮ್ಗೆ ಹೊರಗಡೆಯಿಂದ ಬಂದಿರ್ತೀವಿ, ಇಲ್ಲಿ ನೈಜವಾಗಿ ಏನ್ ನಡೀತೈತೆ ಅಂತ ಗೊತ್ತಿಲ್ಲ. ಇಲ್ಲಿ ಸಾಕಷ್ಟುಗಳು ಏನು ಈ ಗಡಿಂಗ್ಲಾ ರಸ್ತೆನಲ್ಲಿ ಕೆಲವೆಲ್ಲ ಅವ್ಯವಹಾರ ಮಾಡ್ತಿದಾರಂತೆ. ಸೊ ಅದ್ರ ಬಗ್ಗೆ ನಾವು ಒಂದ್ಸಲ ರೈಡ್ ಮಾಡಿದಂತ ಸಂದರ್ಭದಲ್ಲಿ ಕೆಲವು ಮಹಿಳೆಯರು ಸಿಕ್ಕಿದ್ರು, ಅವ್ರನ್ನ ರೆಸ್ಕ್ಯೂ ಮಾಡಿ ನಾವು ಮಾಮೂಲಿ ಕಳಿಸ್ಕೊಟ್ವಿ. ಅದೇ ರೀತಿ ಇಲ್ಲಿ ತುಂಬಾ ನಡೀತಾ ಇದೆಯಂತೆ, ಇದು ವೃತ್ತಿ ವ್ಯವಸ್ಥಿತವಾಗಿ ನಡೀತಾ ಇದೆ.
ಹೆಂಗ ಹೇಳ್ರಿ.
ಹನಿ ಟ್ರ್ಯಾಪ್ ತರನ ಆ ಮೊಬೈಲ್ಗಳು ನಂಬರ್ಗಳು ಪಡ್ಕೊಳ್ಳೋದು, ಅವ್ರಿಗೆ ಹಣದ ಬೇಡಿಕೆಗಳು ಇಡೋದು, ಅದರಿಂದ ಅವ್ರನ್ನೇನ ಕೊಡ್ಲಿಲ್ಲ ಅಂದಾಗ ಅವ್ರ ಮೇಲೆ ತಿರುಗಿ ಬೀಳೋದು, ಇಂಥವು ಸಾಕಷ್ಟು ಕೆಲವು ಬೆಳಕಿಗೆ ಬರ್ತಾ ಇದ್ದಾವೆ, ಕೆಲವು ಬೆಳಕಿಗೆ ಬರ್ತಾ ಇಲ್ಲ.
ಎಲ್ಲಿ?
ಸಾಕಷ್ಟು ಪ್ರಕರಣಗಳು ಇಲ್ಲಿ ಆಗ್ತಾ ಇದ್ದಾವೆ. ಇದರಲ್ಲಿ ಒಬ್ಬ ಪೊಲೀಸು ನಮ್ಮ ಸಂಕೇಶ್ವರ ಠಾಣೆಯವರು ಒಬ್ಬರು ಸಸ್ಪೆಂಡ್ ಆದ್ರು. ನೆಕ್ಸ್ಟ್ ಇಂಥ ಪ್ರಕರಣದಲ್ಲಿ ಎರಡನೇ ಪ್ರಕರಣ ನಂದು ಆಗ್ತಾ ಇದೆ. ಹಿಂಗೆ ಮುಂದೆ ಯಾರಿಗೂ ಯಾವ ಆಫೀಸರ್ಗಳಿಗೂ ಆಗ್ಬಾರ್ದು ಅನ್ನೋದಷ್ಟೇ ನನ್ನಲ್ಲಿ ಕಳಕಳಿ ಮನವಿ ಸರ್.
ಈಗ ಅವ್ರ ವಿರುದ್ಧ
ಮಾಡ್ತೀವಿ ಸರ್, ನಮ್ಮ ಕೆಲವು ವಕೀಲರುಗಳನ್ನ ಕಂಡು ಯೋಚನೆ ಮಾಡಿ ನಾವು ಅದನ್ನ ಡಿಸೈಡ್ ಮಾಡ್ತೀವಿ. ಈಗ ಸದ್ಯದಲ್ಲೇ ಅದ್ರ ಬಗ್ಗೆ ಏನು ಹೇಳಕ್ಕಾಗ್ತಾ ಇಲ್ಲ.